ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7ಗೆ ಸ್ವಾಗತ. ಸರ್ವ ರೋಗಕ್ಕೂ ಆಯುರ್ವೇದಿಕ್ ಔಷಧವೇ ಮದ್ದು. 400 ವರ್ಷಗಳಿಂದ ವಂಶ ಪಾರಂಪರಿಕವಾಗಿ ನೀಡುತ್ತಾ ಬಂದಿರುವ ಏಕೈಕ ಮನೆತನ ಶ್ರೀಶೈಲ್ ಬೀರಪ್ಪ ಜಡ್ಡಿಮನಿ ವಕೀಲರು ಹಾಗೂ ಪಾರಂಗತರಾದ ಆಯುರ್ವೇದಿಕ್ ವೈದ್ಯರು Banahatti. ಇವರು ಒಂದು ವಾರದಲ್ಲಿ ಕೇವಲ 2 ದಿವಸ ಮಾತ್ರ, ರವಿವಾರ ಹಾಗೂ ಗುರುವಾರ ದಿವಸ ಮಾತ್ರ ಔಷಧ ನೀಡುತ್ತಾರೆ. ಬಾಗಲಕೋಟ್ ಜಿಲ್ಲೆ ರಬಕವಿ Banahatti, Banahatti ನಗರದ ಕನಕದಾಸ ಸರ್ಕಲ್ ಹತ್ತಿರ ವಂಶ ಪಾರಂಪರಿಕವಾಗಿ ಕಾಮಿನಿ ಮತ್ತು ಇನ್ನು ಹಲವು ರೋಗಗಳಿಗೆ 100% ಪರಿಣಾಮಕಾರಿ ಔಷಧ ನೀಡುತ್ತಾ ಬಂದಿರುವ ಇವರು ಬೆಳಗ್ಗೆ 7 ಗಂಟೆಯಿಂದ ಔಷಧಿ ನೀಡುವುದು ಪ್ರಾರಂಭಿಸುತ್ತಾರೆ. ಇಲ್ಲಿ ಉಪಚಾರಕ್ಕೆ ಬರುವವರು ಮುಖ್ಯವಾಗಿ ಬರುವಂತಹ ರೋಗಿಗಳಿಗೆ ಬೆಳಗ್ಗೆ ಎದ್ದ ತಕ್ಷಣ ನೀರು ಮುಟ್ಟದೆ ಬರಬೇಕು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಇವರ ಮೊಬೈಲ್ ಸಂಖ್ಯೆ ನಂಬರ್ಗೆ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9980317824 ಹಾಗೂ 8050392974. ವರದಿ ಮುಸ್ತಫಾ ನದಾಫ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ. ಇದು Samata Public News 24x7. ನಮಸ್ಕಾರ.
ಆ ಕ್ಯಾರಿ ಬ್ಯಾಗ್ದಾಗ 4 ಪಾಕೆಟ್ ಇರ್ತಾವ್ರಿ. 4 ಪಾಕೆಟ್ ಇದ್ರೆ ಮನೆಗೆ ಹೋಗಿ ಒಂದು ಪಾಕೆಟ್ ತಗೋರಿ, ಒಂದು ಪಾಕೆಟ್ ತಗೋರಿ. ಒಂದು ಪಾಕೆಟ್ ತಗೊಂಡ್ ಕೇರಿಂದ ಮನೆ ಮುಂದಿನ ನೀವು ತಗೊಂಡ್ 4 ಪಾಕೆಟ್ ಇರ್ತಾವ್ರಿ. 4 ಪಾಕೆಟ್ ಇದ್ರ ಔಷಧ ತಗೊಂಡವ್ರು ಮಾಡಬೇಡ್ರಿ, ಬೇರೆದವ್ರ ಮನ್ಯಾಗ ಬೇರೆದವ್ರು ಮಾಡ್ರಿ. 4 ಪಾಕೆಟ್ದೊಳಗೆ ಒಂದು ಪಾಕೆಟ್ ತಗೋರಿ. ಒಂದು ಪಾಕೆಟ್ ತಗೊಂಡ್ ಕೇರಿಂದ ಮನೆ ಮುಂದಿನ ಒಂದು ಇಡೀ ಬೇವಿನ ತಪ್ಲ ಲಿಮ್ಕಪತ್ತಮ್ಮ ಬೇವಿನ ತಪ್ಲ ತಗೊಳ್ಳೋದು. ತಗೊಂಡ್ ಕೇರಿಂದ 4-5 ಚರಿ ನೀರಾಗ ಹಾಕಿ ಕುದಿಸೋದು. ಕುದಿಸ್ ಕೇರಿಂದ ಇಟ್ಟು ಬಿಡ್ರಿ. ಸಂಜೆ 5 ಗಂಟೆ ತನಕ ಇಟ್ಟು ಬಿಡ್ರಿ. 5 ಗಂಟೆಗೆ ಒಂದು ಬಕೆಟ್ ನೀರು ಕಾಸ್ಕೋರಿ, ಅದ್ರೊಳಗೆ ಸೋಸ್ಕೋರಿ. ಸೋಸ್ಕೊಂಡು ಚಟ್ಟ ಕಡಾಕ್ ಹೋಗಿರಿ. ತಲೆಗೆ ಮೈಗೆ ಕೊಬ್ಬರಿ ಎಣ್ಣೆ ಹಚ್ಕೇರಿಂದ ಎರ್ಕೋರಿ. ಎರ್ಕೊಂಡ್ ಕೇರಿಂದ ಅನ್ನ ಅಲ್ಲ ಊಟ ಮಾಡ್ರಿ. ಇವತ್ತು ರಾತ್ರಿ ಏನೋ ಊಟ ಮಾಡ್ಬೇಕಾಗಿತ್ತಂದ್ರೆ ಮತ್ತು ಅನ್ನ ಅಲ್ಲ ಊಟ ಮಾಡ್ರಿ. ಈಗ ಔಷಧ ತಗೊಂಡ ನಂತರ ಏನೈತೆ, ತಾಸಿಗೆ ಒಂದು ಸಿಂಗಲ್ ಹಾಲು ಕುಡಿಬೇಕು, ನೀರು ಮುಟ್ಟಂಗಿಲ್ಲ, ನಿದ್ದೆ ಮಾಡಂಗಿಲ್ಲ, ಹೊಟ್ಟೆ ಗಿಟ್ಟಿ ಜಾಡಿಸ್ತೈತಿ. ಹೊಟ್ಟೆ ಗಿಟ್ಟಿ ಜಾಡಿಸ್ತಂದ್ರೆ ಅರಿವಿ ಕಾಗದ ಹಚ್ಚಿ ವರ್ಷ ಇವತ್ತೊಂದಿನ ಎರ್ಕೊಂಡು ಅನ್ನ ಎಲ್ಲ ಊಟ ಮಾಡ್ರಿ. ಹಾಲು ಜಾಸ್ತಿ ಕುಡ್ರಿ, ನೀರು ಮುಟ್ಬೇಡ್ರಿ, ನಿದ್ದೆ ಮಾಡಬೇಡ್ರಿ. ಹೊಟ್ಟೆ ಜಾಡಿಸ್ತಂದ್ರೆ ಅರಿವಿ ಕಾಗದ ಹಚ್ಚಿ ವರ್ಷ. ಏನೋ ಇದ್ರು ಸಾಯಂಕಾಲ ತನಕ ಕರೆಕ್ಟ್ ಪತ್ತೆ ಮಾಡ್ರಿ. ಸಾಯಂಕಾಲ ಅನ್ಕೊಡ್ದೆ ನಿಮಗೆಲ್ಲ ಆರಾಮಾಗ್ತದೆ. ನಾಳಿಂದ ಪತ್ತೆ ಇಲ್ಲ, ನೀವು ಏನು ಬೇಕಾದ ಊಟ ಮಾಡಬಹುದು. ಇವತ್ತೊಂದಿನ ಕರೆಕ್ಟ್ ಮಾಡ್ರಿ. ಅದ್ರೊಳಗೆ ಮತ್ತೆ 3 ಪಾಕೆಟ್ ಉಳಿತಾವ. ನಾಳೆ ಮಧ್ಯಾಹ್ನದಾಗ ಕುದಿಸ್ಕೋರಿ, ಕುದಿಸಿ ಇಟ್ಕೋರಿ. ರಾತ್ರಿ 8 ಗಂಟೆಗಾಗಲಿ ನೀವು 9 ಗಂಟೆಗೆ ಯಾವಾಗ ಊಟ ಮಾಡಿ ಮಲ್ಕೋತಿರಲ್ಲ ಅವಾಗ ಎರ್ಕೊಂಡು ಊಟ ಮಾಡಿ ಮಾಡ್ಕೋರಿ. 4 ದಿನ ಕರೆಕ್ಟಾಗಿ ಮಾಡ್ರಿ. ಗೊತ್ತಾಯ್ತು? ನಮ್ಮ ಮೈಯಾಗ ಏನೋ ರೋಗ ಇದ್ರು ಎಲ್ಲಾನು ಕ್ಯೂರ್ ಆಗ್ತೈತಿ. ಗೊತ್ತೈತಿ? ಯಾವುದೂ ಉಳಿಯಂಗಿಲ್ಲ ರೀ. ನಿಮಗೇನ್ರ ಡೌಟ್ ಇದ್ರೆ ಫೋನ್ ಹಚ್ಚಿ ಕೇಳ್ರಿ.
ಹೆಸರು ಜಾಗನೂರ್ ಅಂತ ಹೇಳ್ರಿ. ಊರು ಗೋಕಾಕ್ ರೀ. ನಮ್ಮ ಹುಡುಗ ಸ್ವಲ್ಪ ಕಾಮಣಿ ಆಗಿತ್ತು. ಅದಕ್ಕೆ ಇದು ಔಷಧ ಚಲೋ ಕೊಡ್ತಾರೆ ಅಂತೇಳಿ ಎಲ್ಲ ಕಡೆಯಿಂದ ಪ್ರಚಾರ ಆಗಿತ್ತು ರೀ. ನಮ್ಮ ದೋಸ್ತರು ಎಲ್ಲ ಹೇಳಿದರು. ಆ ಕಾರಣಕ್ಕಾಗಿ ಇದು ಮೊದಲನೇ ವಾರ ಬಂದಿದ್ರಿ ನಾವು. ದವಾಖಾನೆಗೆ ಅದು ತೋರ್ಸಿನಿ ಸರ, ಅದಕ್ಕೆ ಕಡಿಮೆ ಆಗಿಲ್ಲ ಇನ್ನೂ ತನಕ. ಅಂದ್ರೆ ಹೊಳೆ ಹೊಳೆ ಬರಾಕತೈತ್ರಿ ಅದು. ಕಡಿಮೆ ಆಗಿಲ್ಲ ಅಂದ ಕೂಡಲೇ ನಮ್ಮ ಫ್ರೆಂಡ್ಸ್ ಎಲ್ಲ ಏನಂತಂದ್ರು, ಇಲ್ಲಿ ಹೋಗು ಚಲೋ ಐತೆ ಅಂತಂದ್ರೆ. ಆ ಕಾರಣಕ್ಕಾಗಿ ನಮ್ಮ ಹುಡುಗನ ಕರ್ಕೊಂಡು ಇಲ್ಲಿ ತೋರ್ಸಾಕತ್ತೆ ಬಂದೇನಿ ಸರ್.
ಎಲ್ಲ ಹೇಳೋದು. ಒಟ್ಟು ಏಟ್ ನಿಂದ್ರ ಒಟ್ಟು ಏಟ್ ಬರ್ತೈತ್ರಿ. ಒಟ್ಟು ನಡ್ದಾಗ ಶಕ್ತಿ ಒಟ್ಟು ಕೈ ಕಾಲು ಬಳ ಬಳ ಅನ್ನೋದು, ಒಟ್ಟು ಬೆನ್ನು ಬಿಗಿದು ಆಕೈತ್ರಿ ಒಟ್ಟು.
ನಿಮ್ಮ ಹೆಸರು ಹೇಳ್ರಿ ಮೇಡಮ್.
ಅಶೋಕ್ ರೀ, ರಬ್ಕೈ.
ಊರು?
ಒಂದು ಕಾಮನಿ ಔಷಧ ತೊಗೊಳಕ್ ಬಂದಿದ್ದೀವಿ ರೀ.
ಇದೇ ಫಸ್ಟ್?
ಇದ ಫಸ್ಟ್ ವಾರ. ಲಿವರ್ ಬಾವ, ಹೊಟ್ಟೆ ನೋಸೋದು, ಕಣ್ಣು ಬಾಯಿದು, ಕಣ್ಣು ನೀರು ಬಿಡುದು, ಮತ್ತು ಕಣ್ಣು ಮೆತ್ತ ಹಾಕೋದು ರೀ, ಮೋತಿ ಬಾಯಿದು, ಲಿವರ್ ಬಾಯ್ ಊದ್ಗಾಮ್ನಿ, ನಡ ನೋವು, ಕೈ ಕಾಲು ಹರಿದು ಆಕತ್ರಿ, ತಲೆ ನೋಸೋದು.
ಸರಿ ಸರ, ಇಲ್ಲೇ ಚಿಮ್ಮಡ್ದವ್ರ. ಇಲ್ಲಿ ಭಾಳಷ್ಟು ದಿನಗಳಿಂದ ಕಾಮನಿ ಔಷಧ ಕೊಡ್ತಾರೆ ಅಂತೇಳಿ ಫೇಮಸ್ ಐತ್ರಿ. ಇಲ್ಲಿ ನಮ್ಮ ಅಮ್ಮಾರಿಗೆ ಕಾಮನಿ ಆಗಿತ್ತು, ಅವ್ರು ಕೊಡಿಸ್ಬೇಕಂತೇಳಿ ಬಂದಿದ್ದೀವಿ ರೀ. ಮತ್ತು ಕೆಲವೊಂದು ಜನನೂ ಇಲ್ಲಿ ಸಕ್ಸಸ್ ಆಗೈತಿ, ಚಲೋ ಐತಿ ಆಯುರ್ವೇದಿಕ ಅಂತ ಹೇಳ್ಯಾರ, ಆರಾಮಾಕೈತಿ ಅಂತ ಹೇಳ್ಯಾರ. ಮತ್ತು ಇಲ್ಲಿ ತೊಗೊಂಡವರು ಸಾಕಷ್ಟು ಜನ ಆರಾಮ ಆಗ್ಯಾರ ರೀ. ಮತ್ತು ಇನ್ನೂ ಜನನೂ ಹೆಚ್ಚಿಗೆ ಬರತೈತಿ ಇಲ್ಲಿ.
ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆ ಜನ ಬರ್ತೈತ್ರಿ. ಮತ್ತು ಇಲ್ಲಿ ಹಾಲ್ನ್ಯಾಗ ಕೊಡ್ತಾರೆ, ಬೆಲ್ಲ ಹಾಲ ಕೊಡ್ತಾರೆ. ಮತ್ತು ಕೆಲವೊಂದಿಷ್ಟು ಪಥ್ಯ ಇರ್ತಾವೆ. ಆ ಪಥ್ಯ ಮಾಡ್ರಂದ್ರ 100ಕ್ಕೆ 100 ಆರಾಮ ಆಕೈತ್ರಿ, ಆರಾಮ.
ಔಷಧಿ ತೊಗೊಲತ್ತೀವಿ, ನಮ್ಗಂತ ಆರಾಮ ಅನ್ಸೈತ್ರಿ.
ಯಾವ್ರಿಂದ ಬರ?
ಹತ್ನಿಲಿ.
ಪೂರ್ತಿ ಎಲ್ಲ ಆರಾಮ?
ಪೂರ್ತಿ ಎಲ್ಲ ಆರಾಮಾಗೈತ್ರಿ.
ತಮ್ಮ ಹೆಸರು?
ಹಾಂ.
ನಿಮ್ಮ ಹೆಸರು?
ಮೊಹಮ್ಮದ್ ಯಾಸೀನ್.
ಮಲ್ಲೇಶ್. ತಮ್ಮ ಹೆಸರು?
ವೈಶಾಲಿ.
ಊರು?
ಮಹಾಲಿಂಗಪುರ್.
ಮಾಲಿಕ್ ಸರ್. ಯಾವ ವರ್ಷ ತಗೊಂಡ್ರಿ?
ಕಾಮಣಿ ಔಷಧ.
ಎಷ್ಟನೇ ವಾರ?
ಒಂದನೇ ವಾರ.
ಧನ್ಯವಾದ.
ಪ್ರಿಯಾಂಕಾ ರೀ, ನಮ್ಮೂರ ಸಿದ್ದಾಪುರ. ಫಸ್ಟ್ ಕಾಂಬಿನೇಷನ್ ತಗೊಳಕ್ ಬಂದೀವ್ರಿ ನಾವು.
ಇಲ್ಲ ಐತೈತೆ ಯಾರು?
ಫಸ್ಟ್ ಇಂದ ತಗೋತೀವ್ರಿ, ನಮ್ಗ್ ಗೊತ್ತೈತಿ ರೀ.
ಮೊದಲಿಂದ?
ಹಾ, ಪ್ರತಿ ವರ್ಷ ತಗೋತೀವ್ರಿ ನಾವು.
ಯಾಕಂದ್ರ ದವಾಖಾನಿ ಸುರಿದ ಏನೈತಿ, ಇಲ್ಲೇ ಬಂದ್ ತಗೊಂಡ್.
ಹಾ, ಆರಾಮ್ ಆಕೈತ್ರಿ.
ನನ್ನ ಹೆಸರು ಭವ್ಯ ಹಿಡ್ಕಲ್ರಿ. ಇದು ಎರಡನೇ ವಾರ. ಮೈಕೈದು ಎದೆ ಉರಿದು ಎಲ್ಲ ಈಗ ಕಮ್ಮಿ ಆಗೈತ್ರಿ. ಇದು ಔಷಧ ತಗೊಳನ ಗುಣ ಆಗೈತಿ ಸ್ವಲ್ಪ.
ನಮ್ದು ನಮ್ಮೂರು ಸಿದ್ದಾಪುರ ರೀ. ನಮ್ಮದು ಈ ಮೊಮ್ಮಗಳು ನಿಂಗ್ನೂರಿಂದ ರೀ. ನಾವ ಇಲ್ಲಿ Banahatti ಔಷಧಿ ಅವೆಲ್ಲ ತಗೋತಿರ್ತೀವ್ರಿ. ಮೊಮ್ಮಗಳು ಇಲ್ಲೇ ಕೊಡಿಸ್ಬೇಕಂತ ಕರ್ಕೊಂಡ್ ಬಂದೀವ್ರಿ ಕಾಮನಿ ಔಷಧಿ ರೀ.
ತಮ್ಮ ಹೆಸರು ಈಗ ಎಷ್ಟು?
ಈಗ ಮೂರನೇ ವಾರ ರೀ. ಆರಾಮ್ ಅನ್ಸೈತ್ರಿ. ಹಾಂ ರೀ. ನಾರಾಯಣ್ ರೀ. ಹಾಂ ರೀ.
ಊರು?
ಇಲ್ಲೇ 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 ಓಣ್ಯಾಗ ಇರ್ತಾವ್ರಿ. ಇಲ್ಲಿ ಎಲ್ಲ ಭಾಳ ಮಂದಿ ಬರ್ತಾರೆ, ತೊಗೋತಾರ. ನಾವು ತೊಗೋಬೇಕಂತ ಒಂದು 2-3 ವರ್ಷ ಆತ್ ತೊಗೋತಾರೆ. ವರ್ಷ ಕೊಟ್ಟು ಒಂದು ತೊಗೋತೀವಿ.
ಮೂರನೇ ವಾರ ರೀ ಅದ ತೊಗೊಳ್ದು. ಕಮ್ಮಿ ಅನ್ಸೈತ್ರಿ. ಇನ್ನೇನು ಬರಬೇಡ ಅಂದಾರ್ರಿ. ಆರಾಮಾಗೈತ್ರಿ.
ಪೂರ್ತಿ ಆರಾಮ?
ಪೂರ್ತಿ ಆರಾಮ.
ಬಸವರಾಜ್ ಮುಗುತಿ ಅಂದ್ರೆ ಇಲ್ಲೇ Banahatti ಅವರು. ಇವರು ನಮ್ಮ ಕ್ಲಾಸ್ಮೇಟ್ ಆಗ್ಬೇಕು ರೀ. ಇವ್ರು ಅಜಾರ್ ಕಾಲದಿಂದ ಔಷಧ ಕೊಡ್ತಾರೆ ಇಲ್ಲಿ, ಚಲೋ ಆಕೈತೆ ಅಂತ. ಅದಕ್ಕೆ ಗೋಕಾಕದಿಂದ ಬಂದಾರೆ ನಮ್ಮ ಫ್ರೆಂಡ್, ಅವ್ರು ಕೊಡ್ಸಾಕ.
ಸಾಗರದಿಂದ, ಶಿವಮೊಗ್ಗ.
ಶಿವಮೊಗ್ಗ. ಕಾಮನಿ ಔಷಧ ತಗೋತಾರೆ?
ಹ್ಞೂ, ಕಾಮೇಶ್.
ಇದೇ ಫಸ್ಟ್ ವಾರ?
ಹಾಂ.
ಊರು?
ಮಲ್ಲಾಪುರ PG.
ಬಂದಿದ್ದು ಉದ್ದೇಶ?
ಕಾಮಣಿ ಕಾಮಣಿ ಔಷಧ ತೊಗೊಳಕ್ ಬಂದಿರಿ.
ಎರಡು ಮಕ್ಕಳು?
ಎರಡು ಮಕ್ಕಳು.
ಏನಾಗುತ್ತೆ?
ಅವು ಹೊಟ್ಟೆ ಬಾಯಿದು, ಮುಖ ದದ್ದರ್ಸೋದು, ಈ ಕಾಮಣಿ ಔಷಧ ಕೊಡ್ಸಂದ್ರೆ ಅದಕ್ಕೆ ಬಂದೇವ್ರಿ.
ಯಾರು ಹೇಳಿದ್ರು ಇಲ್ಲ?
ಇಲ್ಲಿ ನಮ್ಮ ಇಲ್ಲಿ ಬೀಗರು ಅದಾರ ರೀ ಅವ್ರು. ಭಾಳ ದಿನ ಆತು ರೀ, ಇಲ್ಲಿ ತಳದಿಂದ ಇಲ್ಲೇ ಬರ್ತೀವಿ ರೀ. ಹ್ಞೂ.
ಆದಿ ಹನುಮಂತ ದೊಡ್ಡಮನಿ ರೀ. ಮೂರನೇ ವಾರ ಬಂದನ್ರಿ, ಕಮ್ಮಿ ಆದಂಗೆ.
ಕಡಿಮೆ.
ಹಾಂ.
ಆರ್ತಿ ರೀ, Banahatti ಹತ್ರ ಬಂದೇನ್ರಿ. 3 ವಾರ ರೀ ಈ ವಾರಿಗೆ ರೀ. 3 ವಾರ ಆರಾಮಾಗೈತ್ರಿ.
ಆರಾಮ.
ಪೂರ ಆರಾಮ.
4 ಪಾಕೆಟ್ ಇದ್ರೆ ಮನೆಗೆ ಹೋಗಿ ಒಂದು ಪಾಕೆಟ್ ತಗೋರಿ. ಔಷಧ ತೊಗೊಂಡವ್ರು ಮಾಡಬೇಡ್ರಿ, ಬೇರೆದವ್ರು ನಿಮ್ಮ ತಾಯಂದ್ರ ಕಡೆ ಅಕ್ಕಂದ್ರ ಕಡೆ ಮಾಡಿಸ್ರಿ. ಇದು ಏನೈತ್ರಲ್ಲ, 4 ಪಾಕೆಟ್ ಇದ್ದದು ಒಂದು ಪಾಕೆಟ್ ತಗೋರಿ. ಒಂದು ಪಾಕೆಟ್ ತೊಗೊಂಡ್ ಕಡೆ ಮನೆ ಮುಂದಿನ ಒಂದು ಇಡೀ ಬೇವಿನ ತಪ್ಪಲ ತಗೊಳ್ಳಿ. ಬೇವಿನ ತಪ್ಪಲ ತೊಗೊಂಡು 4-5 ಚರಿ ನೀರಾಗ ಹಾಕಿ ಎರಡೂ ಹಾಕಿ ಕುದಿಸೋದು. ಕುದಿಸ್ಕೇರಿಂದ ಇಟ್ಟು ಬಿಡಿ. ಸಂಜೆ 5 ಗಂಟೆಗೆ ಒಂದು ಬಕೆಟ್ ನೀರು ತಗೋರಿ. ಒಂದು ಬಕೆಟ್ ನೀರು ತಗೋರಿ, ಅದ್ರೊಳಗೆ ಸೋಸ್ಕೋರಿ. ಸೋಸ್ಕೊಂಡು ಚಟ್ಟ ಕಡ್ಯಾಕ ಹೋಗಿರಿ. ತಲೆಗೆ ಮೈಗೆ ಕೊಬ್ಬರಿ ಎಣ್ಣೆ ಹಚ್ಕೇರಿಂದ ಎರ್ಕೋರಿ. 5 ಗಂಟೆಗೆ ಎರ್ಕೊಂಡು ಅನ್ನ ಎಲ್ಲ ಊಟ ಮಾಡ್ರಿ. ಮತ್ತು ರಾತ್ರಿ ನಿಮ್ಗೆ ಏನೋ ಹಸು ಆದರೂ ಇವತ್ತೊಂದಿನ ಅನ್ನ ಎಲ್ಲ ತಿನ್ರಿ, ಬೇರೆ ಏನು ತಿನ್ನಕ್ಕೆ ಹೋಗ್ಬೇಡ್ರಿ. ಈಗ ಔಷಧ ತೊಗೊಂಡ ನಂತರ ತಾಸಿಗೆ ಒಂದು ಸಿಂಗಲ್ ಹಾಲು ಕುಡಿಬೇಕು. ನೀರು ಮುಟ್ಟಂಗಿಲ್ಲ, ನಿದ್ದೆ ಮಾಡಂಗಿಲ್ಲ. ಹೊಟ್ಟೆ ಗಿಟ್ಟಿ ಜಾಡಿಸ್ತಂದ್ರೆ ಅರಿವಿ ಕಾಗದ ಹಚ್ಚಿ ಒರ್ಸೋದು. ಅರಿವಿ ಕಾಗದ ಹಚ್ಚಿ ಒರ್ಸ್ರಿ. ಇವತ್ತು ಹಾಲು ಜಾಸ್ತಿ ಕುಡ್ರಿ, ನೀರು ಮುಟ್ಬೇಡ್ರಿ, ನಿದ್ದೆ ಮಾಡಬೇಡ್ರಿ. ಇವತ್ತೊಂದಿನ ಏನೈತಿ, ರಾತ್ರಿನೂ ಅನ್ನ ಎಲ್ಲ ಊಟ ಮಾಡ್ರಿ. 5 ಗಂಟೆಗೆ ಹರ್ಕೊಂಡು ಅನ್ನ ಎಲ್ಲ ಊಟ ಮಾಡ್ರಿ. ಅಲ್ಲಿಗೆ ಪತ್ತೆ ಬಗೆಹರಿತು. ಬಗೆಹರಿತು. ನಾಳಿಂದ ನೀವು ಏನೋ ತಿನ್ಬೇಕಾದ್ರೆ ಏನೂ ಪತ್ತೆ ಇಲ್ಲ, ನೀವು ಏನು ಬೇಕಾ ತಿನ್ಬೋದು. ಶ್ರೀಶೈಲ್ ಬೀರಪ್ಪ ಜಿಡ್ಡಿಮನಿ, ಸಾಕಿನ್ Banahatti, Rabakavi Banahatti taluk, Rabakavi Banahatti, Bagalkot district. ಕಾಮನಿ ಔಷಧಿ ಕೊಡ್ತೀವಿ. ಪರಂಪರೆ, ವಂಶ ಪರಂಪರೆಯಿಂದ 400 ವರ್ಷಗಳಿಂದ ಬಂದಿರುತ್ತದೆ. ಸಾಕಷ್ಟು ಜನ ಔಷಧ ತಗೊಂಡು ಗುಣಮುಖರಾಗಿ ಬಂದಿರುತ್ತಾರೆ. ರವಿವಾರ ಮತ್ತು ಗುರುವಾರ 5,000 ಗಟ್ಟಲೆ ಜನಸಂಖ್ಯೆ ಕ್ಯೂ ಹಚ್ಚಿರುತ್ತದೆ. ಪ್ರತಿಯೊಬ್ಬರಿಗೂ ಔಷಧದಿಂದ ಗುಣಮುಖರಾಗಿ ಎಲ್ಲರೂ ಸಂತೋಷದಿಂದ ಇರುತ್ತಾರೆ. ಪ್ರತಿಯೊಬ್ಬರು ತೆಗೆದುಕೊಳ್ಳುವಂಥ ಔಷಧ ಇರುತ್ತದೆ. ಮುಂಜಾನೆ 7 ಗಂಟೆಗೆ ಔಷಧ ತಗೊಂಡ್ರೆ ಸಂಜೆ 5 ಗಂಟೆಗೆ 100% ರಿಸಲ್ಟ್.